ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಕಿಂಪುರುಷ ವರ್ಷದಲ್ಲಿಯೂ ಭರತವರ್ಷದಲ್ಲಿಯೂ ಭಗವಂತನ ರೂಪವನ್ನು ಅಲ್ಲಿನ ಉಪಾಸಕರನ್ನು ಭರತವರ್ಷದ ಮೇಲ್ಮೆಯನ್ನು ತಿಳಿಸಿದುದು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಕಿಂಪುರುಷ ವರ್ಷದಲ್ಲಿ ಆದಿಪುರುಷನಾದ ಭಗವಂತನು ಲಕ್ಷ್ಮಣಾಗ್ರಜನಾಗಿಯೂ ಸೀತಾಕಾಂತನಾಗಿಯೂ ಇರುವ ಶ್ರೀರಾಮಮೂರ್ತಿಯಾಗಿ ನೆಲೆಗೊಂಡಿರುವನು. ಆತನ ಪಾದಸೇವೆಯಲ್ಲಿ ಅತ್ಯಾದರವುಳ್ಳ ಪರಮ ಭಾಗವತೋತ್ತಮನಾದ ಆಂಜನೇಯನು ಅಲ್ಲಿನ ನಿವಾಸಿಗಳಾದ ಕಿಂಪುರುಷರೊಡಗೂಡಿ ಅವಿಚ್ಛಿನ್ನವಾದ ಭಕ್ತಿಯಿಂದ ಆತನನ್ನು ಆರಾಧಿಸುತ್ತಿರುವನು. ಗಂಧರ್ವರು ಆ ಕಿಂಪುರುಷ ವರ್ಷದ ಪ್ರಜೆಗಳಲ್ಲಿ ಪ್ರಮುಖನಾದ ಅರ್ಷ್ಟಿಷೇಣನನ್ನು ಮುಂದಿಟ್ಟುಕೊಂಡು ಮಂಗಳಕರವಾದ ಶ್ರೀರಾಮಚರಿತ್ರವನ್ನು ಯಾವಾಗಲೂ ಗಾನ ಮಾಡುತ್ತಿರುವರು. ಆಂಜನೇಯನು ಅದನ್ನು ಭಕ್ತಿಯಿಂದ ಬದ್ಧಾಂಜಲಿಯಾಗಿ ಕೇಳುತ್ತಿರುವುದಲ್ಲದೆ ತಾನು ಈ ಕೆಳಗಿನ ಮಂತ್ರ ಜಪದೊಡನೆ ಆ ಶ್ರೀರಾಮಮೂರ್ತಿಯನ್ನು ಸ್ತೋತ್ರ ಮಾಡುತ್ತಿರುವನು. ಓಂಕಾರ ಸ್ವರೂಪನಾದ ಭಗವಂತನಿಗೆ ನಮಸ್ಕಾರವು. ಬ್ರಹ್ಮಾದಿಗಳಿಂದಲೂ ಸ್ತುತಿಸಲ್ಪಡತಕ್ಕವನಾಗಿದ್ದರು ಸಾಧುಗಳ ಲಕ್ಷಣಗಳನ್ನು, ನಡತೆಗಳನ್ನು, ವ್ರತಗಳನ್ನು ನಡೆಸಿ ತೋರಿಸುತ್ತಿರುವ ಆ ಪರಮಾತ್ಮನಿಗೆ ನಮಸ್ಕಾರವು. ಶಾಂತ ಚಿತ್ತನಾದ ಶ್ರೀ ರಾಮಮೂರ್ತಿಗೆ ನಮಸ್ಕಾರವು. ಸಾಮಾನ್ಯ ಜನದ ನಡತೆಯನ್ನು ಅನುವರ್ತಿಸುತ್ತಿರುವ ಆ ಪರಮಾತ್ಮನಿಗೆ ನಮಸ್ಕಾರವು. ಸಾಧುವೆಂಬ ಪ್ರಸಿದ್ಧಿಗೆ ಓರೆಗಲ್ಲಿನಂತೆ ನಿರ್ಣಯ ಸ್ಥಾನವಾಗಿಯೂ ಬ್ರಾಹ್ಮಣ ಕುಲಕ್ಕೆ ರಕ್ಷಕನಾಗಿಯೂ ಮಹಾಪುರುಷ ಲಕ್ಷಣ ವಿಶಿಷ್ಟನಾಗಿಯೂ ರಾಜಾಧಿರಾಜನಾಗಿಯೂ ಇರುವ ಶ್ರೀರಾಮದೇವನಿಗೆ ನಮಸ್ಕಾರವು ಎಂಬಿ ಮಂತ್ರವನ್ನು ಜಪಿಸುತ್ತಾ ಹೀಗೆಂದು ಸ್ತುತಿಸುವನು. ಕೇವಲ ಶುದ್ಧ ಜ್ಞಾನ ಸ್ವರೂಪನಾಗಿಯೂ ತನ್ನ ತೇಜಸ್ಸಿನಿಂದಲೇ ಸತ್ವ ರಜಸ್ತಮೋ ಗುಣಗಳಿಂದ ಉಂಟಾಗತಕ್ಕ ಉತ್ಪತ್ತಿ ಸ್ಥಿತಿ ಮರಣಗಳೆಂಬ ಮೂರು ಬಗೆಯ ವಿಕಾರಗಳನ್ನು ನೀಗಿದವನಾಗಿಯೂ ಹಸಿವು ಬಾಯಾರಿಕೆ ಮುಂತಾದ ಷಡೂರ್ಮಿಗಳಿಲ್ಲದವನಾಗಿಯೂ ಸ್ವಯಂ ಪ್ರಕಾಶ ವಿಶಿಷ್ಟನಾಗಿಯೂ ಉತ್ತಮ ಜ್ಞಾನಕ್ಕೆ ಗೋಚರಿಸತಕ್ಕವನಾಗಿಯೂ ನಾನಾ ರೂಪಾದಿ ಭೇದಗಳಿಲ್ಲದವನಾಗಿಯೂ ಇರುವ ಪುರುಷೋತ್ತಮನನ್ನು ಮರೆ ಹೋಗುವೆನು. ಓ ನಾಥ, ನೀನು ಮನುಷ್ಯಾವತಾರವನ್ನು ಕೈಗೊಂಡುದು ರಾಕ್ಷಸ ವಧಕ್ಕಾಗಿ ಮಾತ್ರವೇ ಅಲ್ಲ, ಲೋಕಕ್ಕೆ ಸಂಸಾರದಲ್ಲಿರುವ ದುಃಖ ಪರಂಪರೆಗಳನ್ನು ತಿಳಿಸುವುದರೊಡನೆ ಧರ್ಮ ಸಂಸ್ಥಾಪನವನ್ನು ಮಾಡುವುದಕ್ಕಾಗಿಯೂ ನೀನು ಈ ಅವತಾರವನ್ನು ಪರಿಗ್ರಹಿಸಿರುವೆ. ಹಾಗಿಲ್ಲದ ಪಕ್ಷದಲ್ಲಿ ಆತ್ಮಾನುಭವದಿಂದಲೇ ನಿತ್ಯಾನಂದ ಮೂರ್ತಿಯಾಗಿ ನೆಲೆಗೊಂಡಿರುವ ನಿನಗೆ ದುಃಖವೆಂದರೇನು? ನಿತ್ಯಾನಪಾಯಿನಿಯಾದ ಲಕ್ಷ್ಮೀದೇವಿಯೊಡನೆ ವಿಹರಿಸುತ್ತಿರುವ ನಿನಗೆ ಸೀತಾ ವಿಯೋಗವೇ ಮೊದಲಾದ ಕಷ್ಟಗಳೆಲ್ಲಿಯವು? ಇವೆಲ್ಲವೂ ಲೋಕದ ಜನಗಳಿಗೆ ಸಂಸಾರ ದುಃಖವನ್ನು ತೋರಿಸುವುದಕ್ಕಾಗಿ ಮಾಡಿದ ನಟನಗಳೇ ಹೊರತು ನಿಜವಲ್ಲ. ರಾಕ್ಷಸ ವಧವೇ ಈ ಅವತಾರದ ಮುಖ್ಯ ಪ್ರಯೋಜನವೆಂದು ಹೇಳುವ ಹಾಗಿದ್ದರೆ ನೃಸಿಂಹಾದಿ ಅವತಾರಗಳಂತೆ ದುಃಖಾನುಭವವಿಲ್ಲದಂತೆಯೇ ಕ್ರೂರ ರಾಕ್ಷಸರನ್ನು ಕೊಂದು ನಿನ್ನ ಸರ್ವೇಶ್ವರತ್ವವನ್ನು ಮಾತ್ರ ತೋರಿಸಬಹುದಾಗಿತ್ತಲ್ಲವೇ? ಸರ್ವಶಕ್ತನಾದ ನಿನಗೆ ಅದೊಂದು ಅಸಾಧ್ಯವೇ? ರಾಮರೂಪದಿಂದ ಅವತರಿಸಿದ ಓ ಪರಮಪುರುಷ, ನೀನು ಸಾಂಸಾರಿಕ ಧರ್ಮಗಳನ್ನು ನಿಶೇಷವಾಗಿ ನೀಗಿದ ಶುದ್ಧ ಮನಸ್ಸುಳ್ಳ ಸನಕಾದಿಗಳಿಗೂ ಅಂತರಾತ್ಮನಾಗಿರತಕ್ಕವನು. ಆಶ್ರಿತರಿಗೆ ಎಣೆಯಿಲ್ಲದ ವಾತ್ಸಲ್ಯವುಳ್ಳವನು. ಅವರ ಪ್ರೀತಿಗೂ ನೀನು ಮುಖ್ಯ ಪಾತ್ರನಾದವನು. ಜ್ಞಾನ, ಶಕ್ತಿ ಮೊದಲಾದ ಷಡ್ಗುಣಗಳಿಂದ ತುಂಬಿದವನು. ಸಮಸ್ತ ಲೋಕವು ನಿನ್ನಲ್ಲಿ ಅಡಗಿರುವುದರಿಂದಲೂ ನೀನು ಆ ಸಮಸ್ತ ವಸ್ತುಗಳಲ್ಲಿ ಅಂತರಾತ್ಮನಾಗಿರುವುದರಿಂದಲೂ ವಾಸುದೇವನೆಂದು ಕರೆಯಲ್ಪಡುತ್ತಿರುವೆ. ಹೀಗೆ ಸಮಸ್ತ ವಸ್ತುಗಳಲ್ಲಿಯೂ ನೀನು ಕಲೆತಿದ್ದರೂ ಆಯಾ ವಸ್ತು ದೋಷಗಳು ನಿನ್ನನ್ನು ಮುಟ್ಟಲಾರವು. ಆದುದರಿಂದಲೇ ನೀನು ನಿತ್ಯ ಶುದ್ಧನೆಂದು ಹೆಸರುಗೊಂಡವನು. ಸರ್ವವ್ಯಾಪಿಯಾಗಿದ್ದರೂ ಶಬ್ದಾದಿ ವಿಷಯಗಳಲ್ಲಿ ಆಸಕ್ತಿ ಇಲ್ಲದ ನೀನು ಪತ್ನಿಯಾದ ಸೀತೆಯನ್ನಾಗಲಿ ತಮ್ಮನಾದ ಲಕ್ಷ್ಮಣನನ್ನಾಗಲಿ ಅಗಲಿ ದುಃಖಿಸುವುದೆಂದರೇನು? ಇವೆಲ್ಲವೂ ಲೋಕ ಶಿಕ್ಷಣಕ್ಕಾಗಿ ನೀನು ಮಾಡಿದ ನಟನ ಮಾತ್ರವಲ್ಲದೆ ಬೇರೆಯಲ್ಲ. ದೇವ, ಒಂದಾವರ್ತಿ ತನ್ನಲ್ಲಿ ಮಿತ್ರಭಾವವನ್ನು ತೋರಿಸಿದ ಮಾತ್ರಕ್ಕೆ ಅಂಥವರನ್ನು ಎಂದೆಂದಿಗೂ ಕೈಬಿಡುವವನಲ್ಲವೆಂದು ಪ್ರತಿಜ್ಞೆ ಮಾಡಿದ ನೀನು ನಿನ್ನ ಪಾದ ಸೇವೆಯಲ್ಲಿಯೇ ನಿತ್ಯಾಸಕ್ತರಾಗಿಯೂ ನಿನಗೆ ನಿತ್ಯಾನಪಾಯಿಗಳಾಗಿಯೂ ಇರುವ ಸೀತಾ ಲಕ್ಷ್ಮಣರನ್ನು ಅಗಲುವುದೆಂದರೇನು? ಓ ಮಹನೀಯ, ಆಶ್ರಿತ ರಕ್ಷಣೆಯ ವಿಷಯದಲ್ಲಿ ನೀನು ಉತ್ತಮ ಕುಲವನ್ನಾಗಲಿ, ಸೌಂದರ್ಯವನ್ನಾಗಲಿ, ಬುದ್ಧಿಚಾತುರ್ಯವನ್ನಾಗಲಿ, ಆಕಾರವನ್ನಾಗಲಿ ನೋಡತಕ್ಕವನಲ್ಲ. ಆದುದರಿಂದ ಸರ್ವಭೂತ ಸುಹೃತ್ತಾದ ಪರಬ್ರಹ್ಮವೇ ನೀನೆಂಬುದರಲ್ಲಿ ಸಂದೇಹವಿಲ್ಲ. ಹಾಗಿಲ್ಲದೆ ಕುಲರೂಪಾದಿಗಳ ಮೇಲ್ಮೆಯನ್ನು ನೋಡಿಯೇ ನೀನು ಸಂತೋಷಿಸುವ ಪಕ್ಷದಲ್ಲಿ ಕಿರಿಯ ಜಾತಿಯಲ್ಲಿ ಹುಟ್ಟಿದ ನಮ್ಮಂತಹ ಕಪಿಗಳಲ್ಲಿ ನೀನು ಸ್ನೇಹವನ್ನು ಮಾಡುತ್ತಿದ್ದೆಯಾ? ಆದುದರಿಂದ ಓ ನಾಥ, ನೀನು ಭಕ್ತಾನುಗ್ರಹಾರ್ಥವಾಗಿಯೇ ಈ ಮನುಷ್ಯ ರೂಪವನ್ನು ಕೈಗೊಂಡಿರುವೆ. ನಿನ್ನಲ್ಲಿ ಎಣೆಯಿಲ್ಲದ ಪ್ರಭಾವವಿರುವುದರಿಂದಲೇ ಕ್ರಿಮಿಕೀಟಗಳು ಮೊದಲಾಗಿ ಕೋಸಲ ದೇಶದ ಪ್ರಾಣಿಗಳೆಲ್ಲವೂ ನಿನ್ನೊಡನೆ ಉತ್ತಮ ಗತಿಯನ್ನು ಹೊಂದಿದವು. ಓ ಪುರುಷೋತ್ತಮ, ಹೀಗೆ ರಾಮರೂಪದಿಂದ ಮನುಷ್ಯಾವತಾರವನ್ನೆತ್ತಿ ಸರ್ವ ಜನ ಪ್ರಿಯನಾಗಿಯೂ ಉಪಕಾರಾಭಿಜ್ಞನಾಗಿಯೂ ಇರುವ ನಿನ್ನ ಮುಂದೆ ನಿಂತು ಒಂದಾವರ್ತಿ ಕೈಮುಗಿದವನು ದೇವತೆಯಾಗಲಿ, ರಾಕ್ಷಸನಾಗಲಿ, ನರನಾಗಲಿ, ವಾನರನಾಗಲಿ ಅವನು ನಿನ್ನ ಪೂರ್ಣಾನುಗ್ರಹಕ್ಕೆ ಪಾತ್ರನಾಗಿ ಸಕಲಾಭೀಷ್ಟಗಳನ್ನು ಹೊಂದುವನು ಎಂದು ಹನುಮಂತನು ಶ್ರೀರಾಮಮೂರ್ತಿಯನ್ನು ಸರ್ವದಾ ಸ್ತುತಿಸುತ್ತಿರುವನು. ಭಾರತ ವರ್ಷದಲ್ಲಿ ಭಗವಂತನು ನಾರಾಯಣನೆಂಬ ಹೆಸರಿನಿಂದ ಬದರಿಕಾಶ್ರಮದಲ್ಲಿ ತಪಸ್ವಿಯಾಗಿ ನೆಲೆಗೊಂಡಿರುವನು. ಮೋಕ್ಷಾರ್ಥಿಗಳಿಗೆ ತಪೋ ಮಾರ್ಗವನ್ನು ತೋರಿಸಿ ಆ ಮಾರ್ಗದಿಂದ ಅವರನ್ನು ಉದ್ಧರಿಸಬೇಕೆಂಬ ದಯಾಬುದ್ಧಿಯಿಂದ ಕರ್ಮ ಜ್ಞಾನ ಭಕ್ತಿ ಯೋಗಗಳನ್ನು ಅಣಿಮಾದಿ ಐಶ್ವರ್ಯಗಳನ್ನು ಹೆಚ್ಚಿಸತಕ್ಕುದಾಗಿಯೂ ಪ್ರಾಣೇಂದ್ರಿಯ ಜಯದಿಂದ ಆತ್ಮಸಾಕ್ಷಾತ್ಕಾರವನ್ನು ಉಂಟು ಮಾಡತಕ್ಕದಾಗಿಯೂ ಇರುವ ತಪಸ್ಸನ್ನು ಮಾಡುತ್ತಾ ತನ್ನ ಮಹಿಮೆಯನ್ನು ಹೊರಕ್ಕೆ ಕಾಣಿಸದೆ ಕಲ್ಪಾಂತರದವರೆಗೆ ಇಲ್ಲಿಯೇ ಸಾನ್ನಿಧ್ಯವನ್ನು ಮಾಡುತ್ತಿರುವನು. ಈತನನ್ನು ಪೂಜ್ಯನಾದ ನಾರದನು ವರ್ಣಾಶ್ರಮ ಧರ್ಮಗಳಲ್ಲಿ ನಿರತರಾದ ಆ ಭಾರತ ವರ್ಷ ವಾಸಿಗಳೊಡನೆ ಸೇರಿ ಭಗವಂತನಿಂದ ಸಾಕ್ಷಾತ್ತಾಗಿ ಉಪದೇಶಿಸಲ್ಪಟ್ಟ ಕರ್ಮ ಜ್ಞಾನ ಯೋಗಗಳ ಮೂಲಕವಾದ ಭಕ್ತಿಯೋಗದಿಂದ ಆರಾಧಿಸುವನು. ಭಗವದನುಭವವನ್ನು ವಿವರಿಸತಕ್ಕ ಪಾಂಚರಾತ್ರವನ್ನು ಸಾವರ್ಣಿ ಮನುವಿಗೆ ಉಪದೇಶಿಸುತ್ತಾ ಈ ಕೆಳಗಿನ ಮಂತ್ರ ಜಪದೊಡನೆ ನಾರಾಯಣ ಮೂರ್ತಿಯನ್ನು ಸ್ತುತಿಸುತ್ತಿರುವನು. ದೇವ, ಓಂಕಾರ ಸ್ವರೂಪನಾಗಿ ಷಡ್ಗುಣ ಪರಿಪೂರ್ಣನಾಗಿರುವ ನಿನಗೆ ನಮಸ್ಕಾರವು. ಎಣೆಯಿಲ್ಲದ ಸೌಶೀಲ್ಯ ಗುಣವುಳ್ಳವನಾಗಿಯೂ ಆತ್ಮಕ್ಕಿಂತಲೂ ಬೇರೆಯಾದ ದೇಹೇಂದ್ರಿಯಾದಿಗಳ ವ್ಯಾಪಾರವನ್ನು ಜಯಿಸಿದವನಾಗಿಯೂ ಮೋಕ್ಷಾರ್ಥಿಗಳಿಗೆ ಮುಖ್ಯ ಧನವಾಗಿಯೂ ಇರುವ ನಿನಗೆ ನಮಸ್ಕಾರವು. ಸಮಸ್ತ ಕಲ್ಯಾಣ ಗುಣ ಪರಿಪೂರ್ಣನಾಗಿಯೂ ನಿಖಿಲ ದೋಷಗಳನ್ನು ನಿಗ್ರಹಿಸಿದವನಾಗಿಯೂ ಇರುವ ನಿನಗೆ ನಮಸ್ಕಾರವು. ಪರಮಹಂಸನೆನಿಸಿ ಹಿತೋಪದೇಶಕನಾದ ನಾರಾಯಣನಿಗೆ ನಮಸ್ಕಾರವು, ನಮಸ್ಕಾರವು. ಜ್ಞಾನಾನಂದ ಸ್ವರೂಪವಾದ ಆತ್ಮಾನುಭವದಲ್ಲಿ ಮುಳುಗಿದವನಾಗಿಯೂ ಸಮಸ್ತ ಭೂತಗಳಿಗೂ ಪ್ರಭುವಾಗಿಯೂ ಇರುವ ನಿನಗೆ ನಮಸ್ಕಾರವು, ನಮಸ್ಕಾರವು ಎಂಬ ಈ ಅರ್ಥವುಳ್ಳ ಮೂಲ ಮಂತ್ರವನ್ನು ಜಪಿಸುತ್ತಾ ಆ ಭಗವದ್ ಗುಣಗಳನ್ನು ಹೀಗೆಂದು ಗಾನ ಮಾಡುವನು. ಯಾವನು ಈ ಜಗತ್ತಿಗೆ ತಾನೇ ಮೊದಲು ಸೃಷ್ಟಿಕರ್ತನಾಗಿದ್ದರೂ ಜೀವಾತ್ಮರು ದೇವ ಮನುಷ್ಯಾದಿ ಶರೀರ ಭೇದಗಳನ್ನು ಹೊಂದುವುದಕ್ಕೆ ಅವರವರ ಕರ್ಮಗಳೇ ಪ್ರಧಾನ ಕಾರಣವಾದುದರಿಂದ ಅದಕ್ಕೆ ತನ್ನನ್ನು ಕರ್ತನನ್ನಾಗಿ ಅಭಿಮಾನಿಸುವುದಿಲ್ಲವೋ? ಯಾವನು ಆ ದೇವ ಮನುಷ್ಯಾದಿ ಶರೀರಗಳಲ್ಲಿ ತಾನು ಅಂತರಾತ್ಮನಾಗಿದ್ದರೂ ಆ ದೇಹ ಸಂಬಂಧದಿಂದ ಉಂಟಾಗುವ ಸುಖ ದುಃಖಗಳಿಗೆ ಗುರಿಯಾಗುವುದಿಲ್ಲವೋ? ಯಾವನು ಪ್ರಕೃತಿಯನ್ನು ತನಗೆ ಶರೀರವನ್ನಾಗಿ ಹೊಂದಿದ್ದರೂ ಜೀವಾತ್ಮನಂತೆ ಅದರ ಗುಣಗಳಾದ ಸತ್ವ ರಜಸ್ ತಮಸ್ಸುಗಳಿಂದ ಜ್ಞಾನ ಸಂಕೋಚವನ್ನು ಹೊಂದುವುದಿಲ್ಲವೋ?
ಅಂತಹ ಮಹಾಪ್ರಭಾವದಿಂದ ಎಣೆಯಿಲ್ಲದವನಾಗಿಯೂ ದೋಷರಹಿತನಾಗಿಯೂ ಜಗತ್ಸಾಕ್ಷಿಯಾಗಿಯೂ ಇರುವ ಭಗವಂತನಿಗೆ ನಮಸ್ಕಾರವು. ಓ ಯೋಗೀಶ್ವರ, ಅನೇಕ ದುಃಖಕ್ಕೆ ಕಾರಣವಾಗಿ ಹೇಯಗಳೆನಿಸಿದ ದೇಹಾದಿಗಳನ್ನು ಅನಾದರಿಸಿ ದೇಹಾವಸಾನದವರೆಗೆ ನಿನ್ನಲ್ಲಿ ಭಕ್ತಿಯಿಂದ ಮನಸ್ಸನ್ನು ನೆಲೆಗೊಳಿಸುವುದೊಂದೇ ಯೋಗಾಭ್ಯಾಸದ ಉತ್ತಮವಾದ ಫಲವು. ಬ್ರಹ್ಮದೇವನು ನನಗೆ ಹೇಳಿರುವುದು ಇಷ್ಟೇ ಹೊರತು ಬೇರೆಯಲ್ಲ. ನಿನ್ನಲ್ಲಿ ಭಕ್ತಿಯಿಲ್ಲದೆ ಲೌಕಿಕಗಳಾದ ಹೆಂಡಿರು, ಮಕ್ಕಳು, ಆಸ್ತಿ ಪಾಸ್ತಿಗಳು ಮುಂತಾದವುಗಳಲ್ಲಿಯೂ ಪಾರಲೌಕಿಕವಾದ ಸ್ವರ್ಗಾದಿ ಭೋಗಗಳಲ್ಲಿಯೂ ಆಸೆಯಿಟ್ಟು ಅದನ್ನು ಪಡೆಯುವುದಕ್ಕೆ ಬೇಕಾದ ಉಪಾಯಗಳನ್ನೇ ಚಿಂತಿಸುತ್ತಿರುವವನು ಅನೇಕ ಶಾಸ್ತ್ರಗಳನ್ನು ತಿಳಿದ ಪಂಡಿತನಾಗಿದ್ದರು ನಿಂದ್ಯವಾದ ತನ್ನ ಈ ಶರೀರ ತ್ಯಾಗಕ್ಕಾಗಿ ಭಯಪಡುತ್ತಲೇ ಇರುವನು. ಅವನು ಶ್ರಮಪಟ್ಟು ಸಂಪಾದಿಸಿದ ಶಾಸ್ತ್ರ ಜ್ಞಾನವೆಲ್ಲವೂ ಕೆಲಸಕ್ಕೆ ಬಾರದಂತೆಯೇ ಆಗುವವು. ಆದುದರಿಂದ ಓ ಪ್ರಭು, ನಿನ್ನಲ್ಲಿ ನಮಗೆ ಬೇರೆ ಫಲಾಪೇಕ್ಷೆಯಿಲ್ಲದ ಭಕ್ತಿಯೋಗವನ್ನು ಕರುಣಿಸಬೇಕು ಮತ್ತು ದುಃಖ ಹೇತುವಾದ ಈ ಶರೀರದಲ್ಲಿ ನಿನ್ನ ಮಾಯೆಯಿಂದ ನಮಗೆ ಉಂಟಾಗಿರುವ ಮಮತೆಯನ್ನು ತಪ್ಪಿಸಬೇಕು. ಈ ಅಜ್ಞಾನವನ್ನು ಬಿಡಿಸುವುದಕ್ಕೆ ನಿನ್ನಲ್ಲಿ ಭಕ್ತಿಯೊಂದು ಹೊರತು ಬೇರೆ ಉಪಾಯವಿಲ್ಲ. ಆದುದರಿಂದ ನಮಗೆ ಸ್ವಾಭಾವಿಕವಾದ ಆ ಭಕ್ತಿಯು ಹುಟ್ಟುವಂತೆ ನೀನೇ ಅನುಗ್ರಹಿಸಬೇಕು ಎಂದು ನಾರದನು ಸ್ತೋತ್ರ ಮಾಡುತ್ತಿರುವನು. ಓ ಪರೀಕ್ಷಿತ್ ರಾಜ, ಈ ಭಾರತ ವರ್ಷದಲ್ಲಿ ಮಹಾನದಿಗಳು ಪರ್ವತಗಳು ಅನೇಕವಾಗಿರುವವು. ಮಲಯ, ಮಂಗಳಪ್ರಸ್ಥ, ಮೈನಾಕ, ತ್ರಿಕೂಟ, ವೃಷಭ, ಕೂಟರ, ಕೊಲ್ಲ, ಸಖ್ಯ, ವೇದಗಿರಿ, ಋಷ್ಯಮೂಕ, ಶ್ರೀಶೈಲ, ವೆಂಕಟಾದ್ರಿ, ಮಹೇಂದ್ರ, ವಾರಿಧರ, ವಿಂಧ್ಯ, ಶುಕ್ತಿಮಂತ, ವೃಕ್ಷಗಿರಿ, ಪಾರಿಯಾತ್ರ, ದ್ರೋಣ, ಚಿತ್ರಕೂಟ, ಗೋವರ್ಧನ, ರೈವತಕ, ಕುಕುಂಭ, ನೀಲ, ಕಾಕಮುಖ, ಇಂದ್ರಕೀಲ, ರಾಮಗಿರಿ ಮುಂತಾದ ಇನ್ನೂ ಸಾವಿರಾರು ಪರ್ವತಗಳು, ಅವುಗಳ ತಪ್ಪಲಿನಿಂದ ಹುಟ್ಟಿದ ನದಿ ನದಗಳು ಅಸಂಖ್ಯಾತವಾಗಿರುವವು. ಈ ನದಿಗಳಿಂದ ಪ್ರವಹಿಸುವ ಪುಣ್ಯ ತೀರ್ಥವು ಭಾರತ ವರ್ಷದಲ್ಲಿರುವ ಪ್ರಜೆಗಳನ್ನು ತಮ್ಮ ನಾಮೋಚ್ಚಾರಣ ಮಾತ್ರದಿಂದಲೇ ಪವಿತ್ರರನ್ನಾಗಿ ಮಾಡುತ್ತಿರುವವು. ಹೀಗಿರುವಾಗ ಆ ನದಿ ತೀರ್ಥವನ್ನೇ ಸ್ನಾನ ಪಾನಗಳಿಗಾಗಿ ಉಪಯೋಗಿಸುತ್ತಿರುವ ಇಲ್ಲಿನ ನಿವಾಸಿಗಳು ಪಾಪರಹಿತರೆಂಬುದನ್ನು ಕೇಳಬೇಕಾದುದೇನು? ಇಲ್ಲಿನ ನದಿಗಳಲ್ಲಿ ಚಂದ್ರಮಸೆ, ತಾಮ್ರಪರ್ಣಿ, ಅವಟೋದೆ, ಕೃತಮಾಲೆ, ವೈಹಾಯಸಿ, ಕಾವೇರಿ, ವೇಣಿ, ಪಯಸ್ವಿನಿ, ಪಯೋದೆ, ಶಕ್ರಾವರ್ತೆ, ತುಂಗಭದ್ರೆ, ಕೃಷ್ಣವೇಣಿ, ಭೀಮರಥಿ, ಗೋದಾವರಿ, ನಿರ್ವಿಂಧ್ಯೆ, ಪಯೋಷ್ಣಿ, ತಾಪಿ, ರೇವಾನದಿ, ಶಿಲಾನದಿ, ಸುರಸೆ, ನರ್ಮದೆ, ಚರ್ಮಣ್ವತಿ ಎಂಬಿವುಗಳು, ಸಿಂಧು ಶೋಣಗಳೆಂಬ ನದಗಳು, ಮಹಾನದಿ ವೇದಸ್ಮೃತಿ ಋಷಿಕುಲ್ಯೆ ತ್ರಿಸಮೆ ರೌಶಿಕಿ ಮಂದಾಕಿನಿ ಯಮುನೆ ಸರಸ್ವತಿ ದೃಷದ್ವತಿ ಗೋಮತಿ ಸರಯು ಭೋಗವತಿ ಸುಷುಮ್ನೆ ಶತದ್ರು ಚಂದ್ರಭಾಗೆ ಮರುದ್ವ್ರತೆ ಕಾವೇರಿ ವಿತಸ್ತೆ ವಿಶ್ವ ಎಂಬ ಮಹಾನದಿಗಳು ವಿಶೇಷ ಪ್ರಸಿದ್ಧಕಾರಕವಾಗಿರುವವು, ವಿಶೇಷ ಪ್ರಸಿದ್ಧವಾಗಿರುವವು. ಈ ಭಾರತ ವರ್ಷದಲ್ಲಿ ಹುಟ್ಟಿದ ಪುರುಷರು ತಾವು ತಾವು ನಡೆಸಿದ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಕರ್ಮಗಳಿಗೆ ಅನುಸಾರವಾಗಿ ದೇವಗತಿಯನ್ನು, ಮನುಷ್ಯ ಗತಿಯನ್ನು, ನರಕ ಗತಿಯನ್ನು ಹೊಂದುವರು. ತಮ್ಮ ತಮ್ಮ ವರ್ಣಾಶ್ರಮ ಧರ್ಮಗಳನ್ನು ನಡೆಸುತ್ತಾ ಅದರಿಂದ ಭಕ್ತಿಯೋಗವನ್ನು ಹೆಚ್ಚಿಸಿಕೊಂಡವರು ಮುಕ್ತಿಯನ್ನು ಹೊಂದಬಹುದು. ಆದರೆ ಈ ವರ್ಣಾಶ್ರಮ ಧರ್ಮಗಳ ಧರ್ಮಾನುಷ್ಠಾನಗಳಿಂದ ಸ್ವರ್ಗಾದಿ ಗತಿಗಳನ್ನು ಉಂಟು ಮಾಡತಕ್ಕ ಕರ್ಮ ಗ್ರಂಥಿಯನ್ನು ಸಂಪೂರ್ಣವಾಗಿ ತೊರೆದು ಭಗವಂತನಲ್ಲಿ ಫಲಾಪೇಕ್ಷೆಯಿಲ್ಲದ ಭಕ್ತಿಯೋಗವನ್ನು ಹೆಚ್ಚಿಸಿಕೊಂಡಾಗ ಮಾತ್ರವೇ ಮೋಕ್ಷವು ಲಭಿಸುವುದು. ಈ ಕರ್ಮಗಳೆಲ್ಲವೂ ಸ್ವರ್ಗಾದಿ ಲೋಕಗಳಿಗೆ ಸಾಧಕವಾಗಿದ್ದರೂ ಭಗವಂತನಲ್ಲಿ ನಿಶ್ಚಲವಾದ ಭಕ್ತಿಯನ್ನಿಟ್ಟು ಅವುಗಳನ್ನು ನಡೆಸುತ್ತಾ ಬಂದರೆ ಆ ಭಕ್ತಿ ಯೋಗವು ಸ್ವರ್ಗಾದಿ ಗತಿಗಳನ್ನು ತಡೆದು ಮೋಕ್ಷದ ಮಾರ್ಗಕ್ಕೆ ತಿರುಗಿಸುವುದು. ಈ ವಿಧವಾದ ಮನೋದಾರ್ಢ್ಯವು ಕೆಲವು ಮಹಾಪುರುಷರಲ್ಲಿ ಮಾತ್ರವೇ ನೆಲೆಗೊಂಡಿರುವುದು. ಭಗವಂತನು ಸಮಸ್ತ ಭೂತಗಳಿಗೂ ಅಂತರಾತ್ಮನಾಗಿಯೇ ಇರುವುದರಿಂದ ಅವನನ್ನು ಉಪಾಸನೆ ಮಾಡುವುದಕ್ಕಾಗಿ ಬೇರೆಲ್ಲಿಯೂ ಹುಡುಕಿಕೊಂಡು ಹೋಗಬೇಕಾದುದಿಲ್ಲ. ಅವರವರ ಹೃದಯದಲ್ಲಿಯೇ ಯಾವಾಗಲೂ ನೆಲೆಗೊಂಡಿರುವನು. ಈ ಶರೀರಕ್ಕಿಂತಲೂ ಅವನು ಬೇರೆಯಾಗಿರುವನು. ಶರೀರ ಧರ್ಮಗಳೊಂದು ಅವನನ್ನು ಮುಟ್ಟಲಾರವು. ಅವನಿಗೆ ದೇವ ಮನುಷ್ಯಾದಿ ನಾಮರೂಪ ಭೇದಗಳಿಲ್ಲ. ತನಗೆ ತಾನೇ ಆಧಾರನೇ ಹೊರತು ತನಗೆ ಬೇರೊಂದು ಆಧಾರವನ್ನು ಅಪೇಕ್ಷಿಸತಕ್ಕವನಲ್ಲ. ಈ ಭಾರತ ವರ್ಷ ವಾಸಿಗಳೆಲ್ಲರೂ ವಾಸುದೇವನೆಂದು ಕರೆಯಲ್ಪಡುವ ಅಂತಹ ಪರಮಾತ್ಮನಲ್ಲಿ ಭಕ್ತಿ ಯೋಗದಿಂದ ಮೋಕ್ಷವನ್ನು ಹೊಂದುವರು. ಆದುದರಿಂದ ಓ ಪರೀಕ್ಷಿತ್ ರಾಜ, ದೇವತೆಗಳು ಮೊದಲಾಗಿ ಪರಲೋಕದವರೆಲ್ಲರೂ ಈ ಭಾರತ ವರ್ಷದ ಮಹಿಮೆಯನ್ನು ಹೀಗೆಂದು ಕೊಂಡಾಡುತ್ತಿರುವರು. ಆಹಾ, ಈ ಭಾರತ ವರ್ಷ ನಿವಾಸಿಗಳು ಎಷ್ಟು ಸುಕೃತವನ್ನು ಮಾಡಿರುವರು! ಅಥವಾ ಇಲ್ಲಿ ಹುಟ್ಟಿದ ಮಾತ್ರಕ್ಕೆ ಭಗವಂತನು ಅಂಥವರಲ್ಲಿ ತಾನಾಗಿಯೇ ಅನುಗ್ರಹವನ್ನು ತೋರಿಸುತ್ತಿರಬಹುದೇ? ತಮ್ಮ ಜನ್ಮವನ್ನು ಭಗವಂತನ ಸೇವೆಯಿಂದ ಸಾರ್ಥಕಗೊಳಿಸುತ್ತಿರುವ ಇಲ್ಲಿನ ನಿವಾಸಿಗಳಲ್ಲವೇ ಪರಮ ಧನ್ಯರು. ಆಹಾ, ಸ್ವರ್ಗಾದಿ ಸುಖಗಳನ್ನು ಅನುಭವಿಸುತ್ತಿದ್ದರೂ ನಮಗೆ ಇಲ್ಲಿ ಜನ್ಮವನ್ನೆತ್ತಬೇಕೆಂಬ ಆಸೆಯು ಹುಟ್ಟುತ್ತಿರುವುದಲ್ಲ.
ಈ ಸ್ವರ್ಗಾದಿ ಲೋಕಗಳನ್ನು ಸುಖಕರಗಳೆಂದು ಭಾವಿಸತಕ್ಕವರು ಕೇವಲ ಮೂಢರು. ಇಲ್ಲಿನ ಸುಖವೊಂದು ಸುಖವಲ್ಲ. ಇಲ್ಲಿನವರಿಗೆ ಶ್ರೀಮನ್ನಾರಾಯಣನ ಪಾದಸ್ಮರಣಕ್ಕೆ ಅವಕಾಶವಿಲ್ಲ. ಇಂದ್ರಿಯ ಸುಖಗಳಿಂದ ಮೈ ತಿಳಿಯದೆ ಮತ್ತರಾಗಿರುವ ಇಲ್ಲಿನವರಿಗೆ ಹೇಗೆ ತಾನೇ ಭಗವಂತನ ಸ್ಮರಣ ಉಂಟಾಗುವುದು? ಅಯ್ಯೋ, ಇಂತಹ ತುಚ್ಛವಾದ ಸ್ವರ್ಗವನ್ನು ಅಪೇಕ್ಷಿಸಿ ಕೆಲವರು ದುಷ್ಕರವಾದ ತಪಸ್ಸನ್ನು ನಡೆಸುವರು, ಕಷ್ಟಪಟ್ಟು ಯಾಗಗಳನ್ನು ಮಾಡುವರು, ಅನೇಕ ವ್ರತಗಳನ್ನು ದಾನ ಧರ್ಮಗಳನ್ನು ನಡೆಸುವರು. ಇಷ್ಟು ಕಷ್ಟಪಟ್ಟು ಕೊನೆಗೆ ಅಸ್ಥಿರವಾದ ಅಲ್ಪ ಸುಖವನ್ನು ಹೊಂದುವರು. ಇದರಿಂದ ಲಾಭವೇನು? ಈ ಭಾರತ ವರುಷದಲ್ಲಿಯೂ ಅಲ್ಪಾಯಸ್ಸುಳ್ಳ ಶರೀರವನ್ನು ಪಡೆದಿದ್ದರು ಆ ಸ್ವಲ್ಪ ಕಾಲದ ಶರೀರದಿಂದ ಮಾಡಿದ ಕರ್ಮ ಫಲಗಳನ್ನು ಭಗವಂತನಿಗೆ ಸಮರ್ಪಿಸಿ ಅದರಿಂದ ಎಂದೆಂದಿಗೂ ಜರಾ ಮರಣಗಳಿಲ್ಲದ ಶ್ರೀ ವೈಕುಂಠವನ್ನು ಹೊಂದಬಹುದು. ಆದುದರಿಂದ ಪುನರ್ಜನ್ಮಕ್ಕೆ ಕಾರಣವಾದ ಈ ಲೋಕದಲ್ಲಿ ಒಂದು ಕಲ್ಪ ಕಾಲದವರೆಗೆ ದೀರ್ಘಾಯಸ್ಸನ್ನು ಪಡೆಯುವುದಕ್ಕಿಂತಲೂ ಶಾಶ್ವತವಾದ ಮೋಕ್ಷವನ್ನು ಹೊಂದಿಸತಕ್ಕ ಈ ಭಾರತ ವರ್ಷದಲ್ಲಿ ಸ್ವಲ್ಪ ಆಯಸ್ಸುಳ್ಳ ಮನುಷ್ಯ ಜನ್ಮವನ್ನೆತ್ತುವುದೇ ಮೇಲೆಂದು ತೋರುವುದು. ಈ ಭಾರತ ವರ್ಷದಲ್ಲಿ ಹುಟ್ಟಿದವರು ಸ್ವಲ್ಪ ಕಾಲವಿರತಕ್ಕ ತಮ್ಮ ಶರೀರದಿಂದಲೇ ಭಗವದ್ ಅನುಗ್ರಹವನ್ನು ಸಂಪಾದಿಸಿ ಪುನರ್ಜನ್ಮವಿಲ್ಲದಂತೆ ಮಾಡಿಕೊಳ್ಳುವರು. ಮುಖ್ಯವಾಗಿ ಯಾವ ಪ್ರದೇಶದಲ್ಲಿ ಭಗವತ್ ಕಥಾರೂಪವಾದ ಅಮೃತ ನದಿಗಳು ಪ್ರವಹಿಸುವುದಿಲ್ಲವೋ, ಯಾವ ಪ್ರದೇಶದಲ್ಲಿ ಭಗವತ್ ಕಥೆಗಳಿಗೆ ಆಸಕ್ತರಾದ ಸಾಧುಗಳಿರುವುದಿಲ್ಲವೋ, ಯಾವ ಪ್ರದೇಶದಲ್ಲಿ ಭಗವದಾರಾಧನಾ ರೂಪವಾದ ಮಹೋತ್ಸವಗಳನ್ನು ಯಜ್ಞಾದಿಗಳನ್ನು ನಡೆಸುವುದಕ್ಕೆ ಅವಕಾಶವಿಲ್ಲವೋ, ಆ ಪ್ರದೇಶವು ಬ್ರಹ್ಮಲೋಕವಾಗಿದ್ದರೂ ಆಸೆ ಪಡುವುದಕ್ಕೆ ಯೋಗ್ಯವಾದುದಲ್ಲ. ಇಂತಹ ಭಾರತ ವರ್ಷದಲ್ಲಿ ಹುಟ್ಟಿರುವಾಗಲೂ ಯಾರು ಭಗವಂತನ ಪೂಜೆಯಿಂದಲೂ ಪ್ರದಕ್ಷಿಣ ನಮಸ್ಕಾರಗಳಿಂದಲೂ ಕೀರ್ತನದಿಂದಲೂ ದರ್ಶನದಿಂದಲೂ ಆತನ ಪಾದಾರ್ಪಿತವಾದ ತುಳಸಿಯನ್ನು ಆಘ್ರಾಣಿಸುವುದರಿಂದಲೂ ಆತನ ಅನುಗ್ರಹಕ್ಕೆ ಪಾತ್ರರಾಗದೆ ಪುನರ್ಜನ್ಮರಹಿತವಾದ ಮೋಕ್ಷವನ್ನು ಪಡೆಯುವುದಕ್ಕೆ ಯತ್ನಿಸದೆ ಪುನರ್ಜನ್ಮಕ್ಕೆ ಕಾರಣವಾದ ಸಂಸಾರದಲ್ಲಿಯೇ ಬೀಳುವರು. ಅಂಥವರು ಬೇಡನ ಕೈಯಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ತಕ್ಕ ಶಕ್ತಿ ಇದ್ದಾಗಲೂ ತಾನಾಗಿ ಬಂದು ಬಲೆಗೆ ಬೀಳುವ ಕಾಡು ಹಕ್ಕಿಗಳಂತೆಯೇ ಹೊರತು ಬೇರೆಯಲ್ಲ. ಮತ್ತು ಭಗವಂತನು ಎಲ್ಲೆಲ್ಲಿಯೂ ಏಕರೂಪನಾಗಿ ಪೂರ್ಣ ಕಾಮನಾಗಿದ್ದರು ಈ ಭಾರತ ವರ್ಷ ವಾಸಿಗಳು ಯಾಗ ಕಾಲದಲ್ಲಿ ಅಗ್ನಿ ಇಂದ್ರಾದಿ ದೇವತೆಗಳ ಹೆಸರಿನಿಂದ ಮಂತ್ರಪೂರ್ವಕವಾಗಿ ಕೊಡತಕ್ಕ ಹವಿರ್ಭಾಗಗಳೆಲ್ಲವನ್ನು ತಾನು ಆಯಾ ರೂಪದಿಂದಲೇ ಬಂದು ಸಂತೋಷದಿಂದ ಸ್ವೀಕರಿಸುವನು. ಪೂರ್ಣ ಕಾಮನಾಗಿದ್ದರೂ ಅವನು ಅವುಗಳನ್ನು ಆಸೆಯಿಂದ ಗ್ರಹಿಸುವುದು ಆಯಾ ಯಾಗ ಕರ್ತರನ್ನು ಅನುಗ್ರಹಿಸುವುದಕ್ಕಾಗಿಯೇ ಹೊರತು ಬೇರೆಯಲ್ಲ.
ಹೀಗೆ ಭಗವಂತನನ್ನು ಆರಾಧಿಸಿ ತಮ್ಮ ತಮ್ಮ ಕೋರಿಕೆಗೆ ತಕ್ಕಂತೆ ಉತ್ತಮ ಸಿದ್ಧಿಯನ್ನು ಪಡೆಯತಕ್ಕ ಈ ಭಾರತ ವರ್ಷ ವಾಸಿಗಳಲ್ಲವೇ ಧನ್ಯರು. ಯಾವ ಯಾವ ಕೋರಿಕೆಗಳನ್ನು ಬಯಸಿ ಭಗವಂತನನ್ನು ಆರಾಧಿಸಿದರು ಭಗವಂತನು ಅವರವರಿಗೆ ಆಯಾ ಕೋರಿಕೆಗಳನ್ನು ಈಡೇರಿಸುವನು ಎಂಬುದರಲ್ಲಿ ಸಂದೇಹವಿಲ್ಲ. ಆದರೇನು, ಫಲಾಪೇಕ್ಷೆಯಿಂದ ಮಾಡಿದ ಕರ್ಮಗಳಿಗೆ ಆಯಾ ಫಲವನ್ನೇ ಕೊಡುವನೇ ಹೊರತು ಉತ್ತಮ ಪುರುಷಾರ್ಥವಾದ ಮೋಕ್ಷವನ್ನು ಕೊಡುವವನಲ್ಲ. ಹೀಗೆ ಫಲಾಪೇಕ್ಷೆಯಿಂದ ಭಗವಂತನನ್ನು ಆರಾಧಿಸಿದವರು ಆ ಫಲವು ಕೈಗೂಡಿದ ಮೇಲೆಯೂ ಇಲ್ಲದೆ ಮತ್ತೊಂದು ಫಲಕ್ಕಾಗಿ ಆಸೆ ಪಡುವರು. ಆದುದರಿಂದ ಅಂಥವರನ್ನು ನಿತ್ಯ ದರಿದ್ರರೆಂದೇ ಹೇಳಬೇಕು. ಏಕೆಂದರೆ ಇಂಥವರಿಗೆ ಎಂದಿಗೂ ತೃಪ್ತಿ ಇರುವುದಿಲ್ಲ. ಯಾವ ಫಲವನ್ನು ಅಪೇಕ್ಷಿಸದೆ ನನ್ನನ್ನು ಆರಾಧಿಸತಕ್ಕವರಿಗೆ ಭಗವಂತನು ಅವರ ಕೋರಿಕೆಗಳೆಲ್ಲವನ್ನೂ ತಾನಾಗಿಯೇ ಕೈಗೂಡಿಸತಕ್ಕ ತನ್ನ ಪಾದಾರವಿಂದವನ್ನು ಕೊಡುವನು. ಇನ್ನು ಹೆಚ್ಚು ಮಾತಿನಿಂದೇನು? ನಾವು ಹಿಂದೆ ಮಾಡಿದ ಯಜನ ಅಧ್ಯಯನಗಳೇ ಮೊದಲಾದ ಸತ್ಕರ್ಮ ಫಲಗಳಲ್ಲಿ ಇದುವರೆಗೆ ನಾವು ಅನುಭವಿಸಿದ ಸ್ವರ್ಗಾದಿ ಸುಖಗಳು ಹೋಗಿ ಪುಣ್ಯ ಶೇಷವೇನಾದರೂ ಉಳಿದಿರುವ ಪಕ್ಷದಲ್ಲಿ ಅದಕ್ಕೆ ಫಲವಾಗಿ ಮುಂದೆಯಾದರೂ ನಮಗೆ ಈ ಭಾರತ ವರ್ಷದಲ್ಲಿ ಭಗವಂತನ ಪಾದಸೇವೆಗೆ ಅನುಕೂಲಿಸುವಂತೆ ಮನುಷ್ಯ ಜನ್ಮ ಉಂಟಾಗಲಿ. ಆ ಜನ್ಮವನ್ನೆತ್ತಿದವರಿಗೆ ಭಗವಂತನು ಸರ್ವ ವಿಧದಲ್ಲಿಯೂ ಕ್ಷೇಮವನ್ನು ಉಂಟು ಮಾಡುವನು ಎಂದು ದೇವಸಭೆಯಲ್ಲಿ ದೇವತೆಗಳು ಈ ಭಾರತ ವರ್ಷವನ್ನು ಯಾವಾಗಲೂ ಕೊಂಡಾಡುತ್ತಿರುವರು. ಓ ಪರೀಕ್ಷಿತ್ ರಾಜ, ಇದುವರೆಗೆ ಜಂಬೂ ದ್ವೀಪದೊಳಗಿನ ನವಖಂಡಗಳನ್ನು, ಅಲ್ಲಿನ ನದಿ ನದಗಳನ್ನು, ಅಲ್ಲಿನ ಮನುಷ್ಯರು ವರ್ಣಾಶ್ರಮ ಧರ್ಮ ನಿರತರೆಂಬುದನ್ನು ತಿಳಿಸಿದನಷ್ಟೇ. ಹಿಂದೆ ಸಗರ ಪುತ್ರರು ತಮ್ಮ ತಂದೆಯ ಯಾಗದ ಕುದುರೆಯನ್ನು ಹುಡುಕುವುದಕ್ಕಾಗಿ ಅಲ್ಲಿ ಅಲ್ಲಲ್ಲಿ ನೆಲವನ್ನು ಭೇದಿಸಿದಾಗ ಅದರಿಂದ 8 ದ್ವೀಪಗಳಾದುವೆಂದು, ಅವು ಜಂಬೂದ್ವೀಪಕ್ಕೆ ಉಪದ್ವೀಪಗಳೆಂದು ಕೆಲವರು ಮಹಾತ್ಮರು ಹೇಳಿರುವರು. ಆ ಉಪದ್ವೀಪಗಳಿಗೆ ಕ್ರಮವಾಗಿ ಸ್ವರ್ಣಪ್ರಸ್ಥ, ಚಂದ್ರಶುಕ್ಲ, ಆವರ್ತನ, ರಮಣಕ, ಮಂದೇಹಾರುಣ, ಪಾಂಚಜನ್ಯ, ಸಿಂಹಳ, ಲಂಕೆಗಳೆಂದು ಹೆಸರು. ಓ ರಾಜೇಂದ್ರ, ನಿನ್ನ ಕೋರಿಕೆಯಂತೆ ಜಂಬೂ ದ್ವೀಪದೊಳಗಣ ದೇಶ ವಿಭಾಗಗಳೆಲ್ಲವನ್ನು ಕ್ರಮವಾಗಿ ವಿವರಿಸುವುದಾಯಿತು. ಇಲ್ಲಿಗೆ 19ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.